Dharmasthala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಇವತ್ತು ಮೂರನೇ ದಿನದ ಶೋಧ ಕಾರ್ಯಾಚರಣೆ S I T ತಂಡದಿಂದ ಪ್ರಾರಂಭ ಆಗತ್ತೆ. ಸೊ ಇವತ್ತು ಕೂಡ ಕಾರ್ಯಾಚರಣೆಯನ್ನ ಮುಂದುವರಿಸಲಿದ್ದಾರೆ S I T. ನಿನ್ನೆ ಐದನೇ ಪಾಯಿಂಟ್ವರೆಗೂ ಕೂಡ ಶೋಧ ಕಾರ್ಯವನ್ನ ಮಾಡಿ ಮುಗಿಸಿದ್ದಾರೆ. ಐದನೇ ಪಾಯಿಂಟ್ ಶೋಧದಲ್ಲೂ ಕೂಡ ಅಸ್ಥಿಪಂಜರ ಅನ್ನೋದು ಪತ್ತೆ ಆಗಿಲ್ಲ. ಏನು ಆತ ಗುರುತಿಸಿದ್ದ ಆ ಪೈಕಿ ಐದು ಪಾಯಿಂಟ್ ನಿನ್ನೆ ಕ್ಲೋಸ್ ಆಗಿದೆ, ಮ್ಯಾಟರ್ ಕ್ಲೋಸ್ ಆಗಿದೆ. ಬಟ್ ಅಲ್ಲಿ ಮೂಳೆ, ದೇಹದ ಭಾಗ, ಅಸ್ಥಿಪಂಜರ ಇದ್ಯಾವುದನ್ನು ಕೂಡ ಸಿಕ್ಕಿಲ್ಲ. ಇವತ್ತು ಹತ್ತು ಗಂಟೆ ಸುಮಾರಿಗೆ ಶೋಧ ಕಾರ್ಯ ಆರಂಭ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಮತ್ತು ಮೊನ್ನೆ ಎಲ್ಲ ತಡವಾಗಿ ಪ್ರಾರಂಭ ಆಗ್ಬಿಟ್ಟಿತ್ತು, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಪ್ರಾರಂಭ ಆಗಿತ್ತು. ಸ್ವಲ್ಪ ಮುಂಚಿತವಾಗಿ ಪ್ರಾರಂಭ ಮಾಡಿದ್ರೆ ಇನ್ನೊಂದಷ್ಟು ಶೋಧ ಕಾರ್ಯ ಮಾಡಬಹುದು ಅನ್ನೋದೊಂದು ಅಭಿಪ್ರಾಯ ಕೂಡ ಆಯಿತು. ಹಾಗಾಗಿ ಇವತ್ತು ಹತ್ತು ಗಂಟೆ ಸುಮಾರಿಗೆ ಪ್ರಾರಂಭ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಪಾಯಿಂಟ್ ಆರರಿಂದ ಇವತ್ತು ಶೋಧ ಕಾರ್ಯಾಚರಣೆಯನ್ನ ಆರಂಭಿಸ್ತಾರೆ. ನಿನ್ನೆ ಐದರವರೆಗೂ ಕಂಪ್ಲೀಟ್ ಆಗಿತ್ತಲ್ಲ, ಹಾಗಾಗಿ ಇವತ್ತು ಆರರಿಂದ ಶುರು ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಆತ ಸ್ಪಾಟಿಗೆ ಬಂದ ನಂತರವೇ ಮಾಹಿತಿ ಕನ್ಫರ್ಮ್ ಆಗಿ ಗೊತ್ತಾಗತ್ತೆ ಆರರಿಂದನೇ ಶುರು ಮಾಡ್ತಾರಾ ಅಂತ. ಯಾಕಂದ್ರೆ ಹದಿಮೂರರಿಂದ ವಾಪಸ್ ಈ ಕಡೆ ಆರು ತನಕ ಬರೋಣ ಅಂತ ನಿರ್ಧರಿಸಿದ್ರು ಏನು ಆಶ್ಚರ್ಯ ಇಲ್ಲ. ಯಾಕೆ ಅಂತಂದ್ರೆ ಈಗ ಐದರ ತನಕ ಯಾವುದೇ ಮೂಳೆ, ಅಸ್ಥಿಪಂಜರ, ತಲೆಬುರುಡೆ ಇದ್ಯಾವುದನ್ನು ಕೂಡ ಸಿಕ್ಕಿಲ್ಲ. ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ ಅದು ನೇತ್ರಾವತಿ ನದಿಯ ತಟಕ್ಕೆ ಸಮೀಪದಲ್ಲಿ ಇರೋದ್ರಿಂದ ಪ್ರವಾಹ ಬಂದಾಗ ಒಂದಷ್ಟು ಕೊಚ್ಕೊಂಡು ಕೂಡ ಹೋಗಿರಬಹುದು. ಆದ್ರೆ ಈಗ ಏನು ಹದಿಮೂರು, ಹನ್ನೆರಡು, ಹನ್ನೊಂದು, ಹತ್ತು, ಒಂಬತ್ತು, ಎಂಟು ಇದೆಯಲ್ಲ, ಇದು ರಸ್ತೆಯ ಸಮೀಪದಲ್ಲಿರೋದ್ರಿಂದ, ರಸ್ತೆ ಹತ್ತಿರದಲ್ಲೇ ಇರೋದ್ರಿಂದ ಅಲ್ಲಿ ಯಾವುದೇ ಪ್ರವಾಹ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಆಗಿಲ್ಲ. ಅಲ್ಲಿ ಶುರು ಮಾಡಿದ್ರೆ ಮೋಸ್ಟ್ಲಿ ಸಿಗಬಹುದೇನೋ ಅನ್ನೋ ಲೆಕ್ಕಾಚಾರ. ಹಾಗಂತ S I T ಅಧಿಕಾರಿಗಳು ಸಿಗ್ಲೇಬೇಕು ಅಂತ ಕಾರ್ಯಾಚರಣೆ ಮಾಡ್ತಾ ಇರೋದಲ್ಲ ಇದು. ಆತ ಹೇಳಿದ್ದಾನೆ ಅನ್ನುವಂಥ ಕಾರಣ ಕಾರ್ಯಾಚರಣೆ ಆಗ್ತಾ ಇರೋದು. ಹೀಗಿರ್ಬೇಕಾದ್ರೆ ಏನ ಈಗಲೇ ಸಿಗ್ಬೇಕು, ನಾಳೆನೇ ಮೂಳೆ ಸಿಗ್ಬೇಕು, ಈ ಕ್ಷಣಕ್ಕೆ ಸಿಗ್ಬೇಕು ಅನ್ನೋದಲ್ಲ. ಕಾರ್ಯಾಚರಣೆ ಹೇಗ್ ಸಾಗ್ಬೇಕು ಹಾಗೇ ಸಾಗ್ಬೇಕಾಗತ್ತೆ ಒಂದು. ಇನ್ನೊಂದು, ಆತ ಏನ್ ಹೇಳ್ತಾನೋ ಆ ಕೆಲಸವನ್ನ S I T ಅಧಿಕಾರಿಗಳು ಮಾಡ್ಬೇಕಾಗತ್ತೆ. ಅದು ಆತನ ಇಚ್ಛೆಗೆ ಬಿಟ್ಟಿರೋದು. ಆತ ಸಾಕು ಆಗ್ದಿದ್ದು ಇಲ್ಲಿಲ್ಲ ಅಂತ ಅನ್ಸುತ್ತೆ, ನನ್ಗೇನೋ ಮರ್ತೋಗಿತ್ತು, ಈಗ ನೆನಪಂತು, ಇನ್ನೊಂದ್ ಕಡೆಗೆ ಹೋಗ್ಬೇಕು ಅಂತಂದ್ರೆ ಆ ಕೆಲಸವನ್ನ ಕೂಡ ಮಾಡ್ಬೇಕಾಗತ್ತೆ.